ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರಿಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗೌರಿ ಹಬ್ಬಕ್ಕೆ ಸುಮಾರು ಕಡೆ ಹೋಗಲಿಕ್ಕೆಲ್ಲ ಇದೆ. ನಾನು ಎಲ್ಲಿಗೆಲ್ಲ ಹೋಗ್ತೇನೆ, ಏನೆಲ್ಲ ಮಾಡ್ತೇನೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಬೆಳಿಗ್ಗೆ ಒಂದು ಹತ್ತು ಜನರಿಗೆ ಅಡುಗೆ ಮಾಡಲಿಕ್ಕಿತ್ತು, ಹಾಗೆ ಅಡುಗೆ ಮಾಡ್ತಾ ಇದ್ದೆ. ಈಗ ಇನ್ನು ಸಂಜೆಗೆ ಬಿಸ್ಕುಟ್ ಅಂಬಡೆ ಮತ್ತು ಇಡ್ಲಿ ಮಾಡಲಿಕ್ಕುಂಟು, ಅದಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇನ್ನು ಅದಾದಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ಪೂರ್ಣಿಮಕ್ಕನವರ ಮನೆಗೆ ಹೋಗ್ತಾ ಇದ್ದೇನೆ. ಅವರಿಗೆ ಗೌರಿ ಹಬ್ಬ ಇದೆ, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇನೆ. ನಾನು ಪ್ರತಿ ವರ್ಷ ಕೂಡ ಅವರ ಮನೆಗೆ ಹೋಗ್ತೇನೆ. ಲಾಸ್ಟ್ ಇಯರ್ ಕೂಡ ನಾನು ವೀಡಿಯೋ ಹಾಕಿದ್ದೆ ಗೌರಿ ಹಬ್ಬದ್ದು. ಅದಾದಮೇಲೆ ನನಗೆ ಇನ್ನೂ ಕೆಲವು ಕಡೆ ಹೋಗಲಿಕ್ಕಿದೆ. ಅದು ಎಲ್ಲಿಗೆಲ್ಲ ಹೋದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಾವೀಗ ಪೂರ್ಣಿಮಕ್ಕನವರ ಮನೆಗೆ ಹೋಗಲಿಕ್ಕೆ ರೆಡಿ ಆಗ್ತೇವೆ. ಅಲ್ಲಿ ತನಕ ನೀವು ನಾನು ಏನೆಲ್ಲ ಬೆಳಿಗ್ಗೆಯಿಂದ ಅಡುಗೆ ಮಾಡಿದೆ ಮತ್ತು ಸಂಜೆಗೆ ನಾನು ಏನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೇನೆ ಅಂತ ಹೇಳುವುದ ಹೇಳುವ ವಿಡಿಯೋವನ್ನು ನೀವು ಒಂದ್ಸಲ ನೋಡ್ಕೊಂಡು ಬನ್ನಿ.
ನೂರು ಜನರಿಗೆ ಇಡ್ಲಿ ಅಂತ ಮಾಡಿದ್ದು ಮಾರ್ರೆ. ನೂರು ಇದು ಎಂಬತ್ತು ಇಡ್ಲಿ ಆಗ್ಬೇಕು ನನಗೆ. ಇದರಲ್ಲೊಂದು ನೂರೈವತ್ತು ಆಗ್ತದಂತ.
ಬೆಳಿಗ್ಗೆಗೆ ನಮ್ಮ ಐಟಮ್ ಬಂದು ಪತ್ರೊಡೆ, ಚೆನ್ನಾಗಶಿ, ಗೇರು ಬೀಜ ಮತ್ತು ತೊಂಡೆಕಾಯಿಯ ಪಲ್ಯ ಮತ್ತು ಸಿಹಿ ಕಡುಬು ಮಾಡಿದ್ದು. ಇನ್ನು ಸಂಜೆಗೆ ಇಡ್ಲಿ, ಸಾಂಬಾರು, ಬಿಸ್ಕುಟ್ ಅಂಬಡೆ ಮತ್ತು ಹಿಂಗಿನ ಚಟ್ನಿ ಮತ್ತು ಗೋಧಿ ಹಿಟ್ಟಿನ ಲಾಡು. ಇಷ್ಟೆಲ್ಲ ಪ್ರಿಪರೇಷನ್ ಮಾಡಿ ನಾನು ಹೊರಟಿದ್ದು ಪೂರ್ಣಿಮಕ್ಕನವರ ಮನೆಗೆ. ಇಲ್ಲಿ ಬರುವಾಗ ಇವರದ್ದು ಗೌರಿ ಪೂಜೆ ಆಲ್ಮೋಸ್ಟ್ ಮುಗ್ದಿತ್ತು, ಆರತಿ ಮಾತ್ರ ಬಾಕಿತ್ತು. ಹಾಗೆ ಪೂಜೆ ಆದಮೇಲೆ ಊಟ ಮಾಡಿ ಮತ್ತೆ ರಿಟರ್ನ್ ಬಂದಿದ್ದು. ನಾನೊಂದು ಮೂರ್ನಾಲ್ಕು ವರ್ಷದಿಂದ ಇವರ ಮನೆಗೆ ಹೋಗ್ತಾ ಇದ್ದೇನೆ ಪೂಜೆಗೆ. ಇವತ್ತಿನ ಊಟಕ್ಕೆ ಹೀರೆಕಾಯಿ ಚಟ್ನಿ, ಪತೋಳಿ, ಹರಿವೆಯ ಉಪ್ಕರಿ, ಪತ್ರೊಡೆ, ಅನ್ನ, ಕೀರಿ ಮತ್ತು ದಾಲ್ ಮತ್ತು ಗಜ್ಬಜೆ ಅಂತ ಮಾಡ್ತಾರೆ, ಎಲ್ಲ ವೆಜಿಟೇಬಲ್ ಹಾಕಿ ಇದಿಷ್ಟು ಇತ್ತು, ಮತ್ತು ಪಾಯಸ. ಮಧ್ಯಾಹ್ನ ಇವರ ಮನೆಯಲ್ಲಿ ಊಟ ಮಾಡಿ ಆಮೇಲೆ ನನಗೆ ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲಿ, ಇಡ್ಲಿ ಮತ್ತು ಅಂಬಡೆ ಮಾಡೋದು. ಅದೆಲ್ಲ ಮಾಡಿ ಆದಮೇಲೆ ಅದನ್ನು ಕಳಿಸಿಕೊಟ್ಟು ಈಗ ನಾವು ಹೋಗ್ತಾ ಇರೋದು ದುಬೈಗೆ. ಇಲ್ಲಿ ಸುನೀತಕ್ಕನವರ ಮನೆಯಲ್ಲಿ ಗೌರಿ ಪೂಜೆಗೆ ಕರೆದಿದ್ರು ವಾಯಣ್ ತಕ್ಕೊಳ್ಳಿಕ್ಕೆ. ಹಾಗೆ ನಾನು ಮತ್ತು ಶಿವಾಂಶ್ ಮಲ್ಲಿಕಕ್ಕನವರ ಜೊತೆಗೆ ಹೊರಟ್ವಿ. ದಾರಿಯಲ್ಲಿ ಹೋಗ್ತಾ ತುಂಬಾ ಟ್ರಾಫಿಕ್ ಇತ್ತು, ಸ್ವಲ್ಪ ಲೇಟೇ ಆಯಿತು ನಾವು ಅಲ್ಲಿಗೆ ರೀಚ್ ಆಗೋದು. ಅಲ್ಲಿ ಕೂಡ ನನಗೆ ಯಾವುದೇ ಫೋಟೋ ಅಥವಾ ವಿಡಿಯೋವನ್ನು ತೆಗಿಲಿಕ್ಕಾಗಲಿಲ್ಲ. ಇದೊಂದು ನಮ್ಮ ಗ್ರೂಪ್ ಫೋಟೋ ಇತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅಲ್ಲಿಂದ ರಿಟರ್ನ್ ಬಂದು ನನ್ನ ಫ್ರೆಂಡ್ ಮನೆಗೆ ಬಂದೆ. ಇವಳು ನನ್ನ ಫ್ರೆಂಡ್ ಸಹನಾ ಅಂತ ಹೇಳಿ. ಇವಳಿಗೂ ಕೂಡ ಗೌರಿ ಹಬ್ಬ ಇದೆ. ಗೌರಿ ಹಬ್ಬವನ್ನು ಒಬ್ಬೊಬ್ಬರು ಒಂದೊಂದು ಥರ ಆಚರಿಸ್ತಾರೆ. ನಮ್ಮಲ್ಲಿ ಗೌರಿ ಹಬ್ಬವನ್ನು ಈ ಥರ ಒಂದು ಕಾಯಿಗೆ ಗೌರಿಯ ಸ್ವರೂಪದಲ್ಲಿ ಕಾಣಿ ಅದನ್ನು ಪೂಜೆ ಮಾಡಿ ನಾವು ಆಚರಿಸ್ತೇವೆ. ಇದರ ನಂತರ ಮಕ್ಕಳು ಎಂಟರ್ಟೈನ್ಮೆಂಟ್ಗಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಸಾಂಗ್ ಹಾಕಿ.
Hello, bye.
ಇವಳು ಸ್ಫೂರ್ತಿ ಅಂತ ಹೇಳಿ ಸಹನಾ ಅವರ ಮಗಳು. ಕೊನೆಯದಾಗಿ ನಾವು ಇವರ ಮನೆಗೆ ಬಂದಿದ್ದೇವೆ.
ಯಾರ ಮನೆಗೆ?
ಇಲ್ಲಿ ಗೌರಿ ಹಬ್ಬದ್ದು ವಾಯಿನ್ ತಕ್ಕೊಳ್ಳಿಕ್ಕೆ. ವಾಯಿನ ಕಸ ಮುಂಚಿಕೋ ಕನ್ನಡ.
Wine wine wine.
ವಾಯನ.
ಹಾಂ, ವಾಯಿನ್ ಅಂತ ಹೇಳ್ತೇವೆ, ಕಾಯಿ ಇದು ಅದು ತಗೊಳ್ಳಿಕ್ಕೆ.
ವಾಯಣ.
ಹಾಗೆ ಇದು ನೋಡಿ ನನ್ನದು subscriber. Yeah, hi, say hi.
Hi.
ನನ್ನ ವ್ಲಾಗ್ ಇಡೀ ದಿನ ನೋಡ್ತಾ ಇರ್ತಾಳೆ ಇವಳು. ಟಿ ವಿ ತೋರಿಸು ನಿಂದು, ಹೋಗು.
ಫಸ್ಟ್
ನೋಡಿ, ಒಂದೊಂದು ವಿಡಿಯೋ ಒಂದು ನಾಲ್ಕೈದು ದಿನ ನೋಡ್ತಾಳೆ ಅವಳು.
ಅಂತಂದಿಗ ದಿನ ಇಡೀ ನೋಡುದಿದೆ. ಹಾ.
ಹಿಸ್ಟ್ರಿ ನೋಡಿದರೆ ನಮ್ಮದೇ ವ್ಲಾಗ್ ಉಂಟು. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
Thank you.
Thank you for watching our video.
ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ
ಅಲ್ಲಿ ತನಕ tata, bye bye. Tata, bye bye.
ಹೇಳಿ.
Tata, bye bye.
Tata, bye.
Har Har Mahadev.